ಆಕಾಶವಾಣಿ ಧಾರವಾಡ.
ಮೊಬೈಲ್ ಆಧುನಿಕ ಜಗತ್ತಿನ ಅದ್ಭುತ ಆವಿಷ್ಕಾರ, ಲೋಕವನ್ನೇ ತನ್ನತ್ತ ಸೆಳೆದುಕೊಂಡ ವಿಸ್ಮಯದ ವಸ್ತು. ಮೊಬೈಲ್ ಇಲ್ಲದ ಮನೆಯಿಲ್ಲ ಎಂಬ ಗಾದೆ ಸೃಷ್ಟಿಯಾದರೂ ಆಶ್ಚರ್ಯಪಡಬೇಕಿಲ್ಲ. ಎಲ್ಲರೂ ಸ್ಮಾರ್ಟ್ಫೋನಿನ ಸೆಳೆತಕ್ಕೆ ಒಳಗಾದವರೇ, ಅಂತರ್ಜಾಲದ ಬಲೆಯಲ್ಲಿ ಸಿಲುಕಿದವರೇ. ಇಂದು ಮೊಬೈಲ್ ಇಲ್ಲದ ಕೈಗಳು ಕಾಣಸಿಗುವುದಿಲ್ಲ. ಮನೆಯಿಂದ ಹೊರಗಡೆ ಹೋಗುವಾಗ ಏನೆಲ್ಲ ಮರೆತರೂ ಮೊಬೈಲ್ ಮರೆಯಲು ಸಾಧ್ಯವಿಲ್ಲ. ಈ ಮಾಂತ್ರಿಕ ಒಡನಾಡಿಯನ್ನು ಅರೆಗಳಿಗೆ ಬಿಟ್ಟಿರದ ಸ್ಥಿತಿ ನಿರ್ಮಾಣವಾಗಿದೆ. ತಂತ್ರಜ್ಞಾನದ ಯುಗದಲ್ಲಿ ಮೊಬೈಲ್ ಅನಿವಾರ್ಯ ನಿಜ, ಆದರೆ ಮಿತಿ ಮೀರಿದ ಬಳಕೆಯಿಂದಾಗುವ ಅಪಾಯವನ್ನು ಅಲ್ಲಗಳೆಯುವಂತಿಲ್ಲ. ಇಂದಿನ ಮಕ್ಕಳಿಗಂತೂ ಮೊಬೈಲ್ ಎಂದರೆ ಸಿಕ್ಕಾಪಟ್ಟೆ ಅಚ್ಚುಮೆಚ್ಚು, ವಿಪರೀತ ಹುಚ್ಚು. ಅಳುವ ಮಗುವಿನ ಕೈಯಲ್ಲಿ ಮೊಬೈಲ್ ಕೊಟ್ಟರೆ ಕ್ಷಣ ಮಾತ್ರದಲ್ಲಿ ಸುಮ್ಮನಾಗಿ ನಗಲು ಆರಂಭಿಸುತ್ತದೆ. ಊಟ ಮಾಡಲು ಹಠ ಮಾಡುವ ಕೂಸಿಗೆ ಸ್ಮಾರ್ಟ್ಫೋನ್ ನೀಡಿದರೆ ತಟ್ಟೆ ತನ್ನಿಂದ ತಾನೇ ಖಾಲಿಯಾಗುತ್ತದೆ. ತಂಟೆ ತಕರಾರು ಮಾಡುವ ಮಕ್ಕಳಿಗೆ ಫೋನಿನಲ್ಲಿ ಕಾರ್ಟೂನು ತೋರಿಸಿದರೆ ಎಲ್ಲ ಮರೆತು ಒಂದುಗೂಡಿ ಆಟವಾಡುತ್ತಾ ಕಾಲ ಕಳೆಯುತ್ತವೆ. ಹೀಗೆ ಮೊಬೈಲ್ ಇಂದು ಮನೆ ಮನೆಗಳಲ್ಲಿ ಮಕ್ಕಳನ್ನು ಸಮಾಧಾನಪಡಿಸುವ, ನಿಯಂತ್ರಿಸುವ, ಆಟವಾಡಿಸುವ ಬಹುಪಯೋಗಿ ಸಾಧನವಾಗಿ ಮಾರ್ಪಟ್ಟಿದೆ. ತಮ್ಮ ಕೆಲಸಗಳಿಗೆ ಮಕ್ಕಳು ತೊಂದರೆ ಮಾಡಿಯಾರು ಎಂಬ ಕಾರಣದಿಂದ ಪಾಲಕರು ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಟ್ಟು ಕೂಡಿಸಿಬಿಡುತ್ತಾರೆ. ಇದನ್ನೇ ರೂಢಿ ಮಾಡಿಕೊಂಡ ಮಕ್ಕಳು ಮೊಬೈಲ್ ಗೀಳಿಗೆ ಜೋತು ಬೀಳುತ್ತಾರೆ. ಎಳೆ ಮನಸ್ಸುಗಳು ಬಣ್ಣದ ಪರದೆಯೊಳಗಿನ ಅಂದಚಂದದ ಪ್ರಪಂಚಕ್ಕೆ ಮರಳಾಗುತ್ತವೆ. ಸದಾ ಮೊಬೈಲ್ ಬಳಕೆಯಲ್ಲಿ ಮಗ್ನರಾಗಿರುವ ಮಕ್ಕಳು ಅದರ ದಾಸರಾಗುತ್ತಿದ್ದಾರೆ. ಚಿತ್ರ ವಿಚಿತ್ರ ಆಟಗಳಿಗೆ ಮಾರು ಹೋಗುತ್ತಿದ್ದಾರೆ. ಅಂತರ್ಜಾಲದ ಬಲೆಯಲ್ಲಿ ಸಿಲುಕಿ ಅಂತರ್ಮುಖಿಗಳಾಗುತ್ತಿದ್ದಾರೆ. ಹೊಸ ಹೊಸ ವಿಚಾರಗಳನ್ನು ಕಲಿಯುವ ಗೋಜಿಗೆ ಹೋಗುತ್ತಿಲ್ಲ. ಕೈಯಲ್ಲಿ ಮೊಬೈಲ್ ಸಿಕ್ಕರೆ ಇಡೀ ಜಗತ್ತನ್ನೇ ಮರೆತಿರುವಂತೆ ಕಾಣುವ ಮಕ್ಕಳ ಬಗ್ಗೆ ಕಾಳಜಿ ವಹಿಸುವುದು ಇಂದು ಬಹಳ ಮುಖ್ಯವಾಗಿದೆ. ಇಲ್ಲದಿದ್ದರೆ ಕಲಿಯುವ ವಯಸ್ಸಿನಲ್ಲಿ ಮಕ್ಕಳು ತಮ್ಮ ಅಮೂಲ್ಯವಾದ ಸಮಯವನ್ನು ಹಾಳು ಮಾಡಿಕೊಳ್ಳುವುದರಲ್ಲಿ ಎರಡು ಮಾತಿಲ್ಲ. ವ್ಯಾಮೋಹದಿಂದ ವಿಮುಕ್ತರಾಗದಿದ್ದರೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಕೆಡಿಸಿಕೊಳ್ಳುವುದರಲ್ಲಿ ಸಂಶಯವಿಲ್ಲ. ಮೊಬೈಲ್ ಮೋಡಿಗೆ ಮಕ್ಕಳು ತಮ್ಮ ಸುಂದರ ಬಾಲ್ಯವನ್ನು ಬಲಿ ಕೊಡದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮ ಮೇಲಿದೆ. ಕೋವಿಡ್ ಕಾಲದಲ್ಲಿ ಆನ್ಲೈನ್ ಪಾಠ, ವಾಟ್ಸಪ್ ಗ್ರೂಪ್, ಗೂಗಲ್ ಮೀಟ್ ಮುಂತಾದವುಗಳ ಕಾರಣದಿಂದ ಮಕ್ಕಳ ಕೈಗೆ ಸಿಕ್ಕ ಮೊಬೈಲ್ ಎಂಬ ಮಾಯಾವಿ ಮುಗ್ಧ ಮನಸ್ಸುಗಳನ್ನು ತನ್ನ ಜಾಲದಲ್ಲಿ ಸಿಲುಕಿಸಿದ್ದನ್ನು ಕಡೆಗಣಿಸುವಂತಿಲ್ಲ. ನಗರಗಳಲ್ಲಿ ಹೆಚ್ಚಾಗಿದ್ದ ನೆಟ್ವರ್ಕು ಇಂದು ಹಳ್ಳಿಗಳಲ್ಲಿಯೂ ಜೋರಾಗಿಯೇ ಇದೆ. ಕಲಿಕಾ ಸಾಧನವಾಗಿ ಉಪಯೋಗಿಸಲು ಮೊಬೈಲನ್ನು ನೀಡಿದರೆ ಬಹಳಷ್ಟು ಮಕ್ಕಳು ಅದರ ದುರುಪಯೋಗ ಮಾಡಿಕೊಂಡದ್ದೂ ಉಂಟು. ಏನೂ ಅರಿಯದ ಮನಗಳು ಆಕರ್ಷಣೆಯ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದು ಆತಂಕಕ್ಕೆ ಕಾರಣವಾಗಿದೆ. ಕೆಲವು ಮಕ್ಕಳು ಇನ್ನೂ ಮೊಬೈಲ್ ಚಟದಿಂದ ಹೊರಬರಲು ಸಾಧ್ಯವಾಗುತ್ತಿಲ್ಲ. ಯಾರೂ ಟಿವಿ ನೋಡಬೇಡಿರಿ, ಮೊಬೈಲ್ ಬಳಸಬೇಡಿರಿ ಎಂದು ಎಚ್ಚರಿಕೆ ಕೊಡುತ್ತಿದ್ದ ನಾವೇ ಮಕ್ಕಳಿಗೆ ಮೊಬೈಲ್ ಬಳಸಿ ಎಂದು ಹೇಳಿದ್ದು ಕರೋನಾ ಕಾಲಘಟ್ಟದ ಕಟು ವಾಸ್ತವದ ಅನಿವಾರ್ಯತೆ. ಕೆಲವು ಪಾಲಕರು ಸಾಲ ಮಾಡಿ ಮಕ್ಕಳಿಗೆ ಸ್ಮಾರ್ಟ್ಫೋನ್ ಕೊಡಿಸಿದ್ದೂ ಉಂಟು. ಮಕ್ಕಳೊಂದಿಗೆ ಕಲಿಕಾ ಸಂಪರ್ಕವನ್ನು ತಕ್ಕ ಮಟ್ಟಿಗೆ ಸಾಧಿಸಲಾಯಿತು ನಿಜ. ಆದರೆ ಮೊಬೈಲ್ ಮಾಯೆ ಮಕ್ಕಳ ಮನಸ್ಸಿನ ಮೇಲೆ ಬೀರಿದ ಅಡ್ಡ ಪರಿಣಾಮಗಳು ಇಲ್ಲದಿಲ್ಲ. ಇಂದು ಮೊಬೈಲ್ ಒಂದಿದ್ದರೆ ಕ್ಷಣ ಮಾತ್ರದಲ್ಲಿ ಬೇಕಾದ ಮಾಹಿತಿ ಪಡೆಯಬಹುದು. ಇಡೀ ಜಗತ್ತೇ ಅಂಗೈಯಲ್ಲಿ ತೆರೆದುಕೊಳ್ಳುತ್ತದೆ. ಮೊಬೈಲ್ ಎಷ್ಟು ಉಪಯುಕ್ತವೋ ಮಿತಿ ಮೀರಿದರೆ ಅಷ್ಟೇ ಅಪಾಯಕಾರಿಯೂ ಹೌದು. ಅದು ಮಕ್ಕಳ ಸೃಜನಶೀಲತೆಯನ್ನು ಕುಂಠಿತಗೊಳಿಸಬಹುದು, ಆಲೋಚನಾ ಶಕ್ತಿಯನ್ನು ಕಡಿಮೆ ಮಾಡಬಹುದು, ಕಲಿಕೆಯ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಬಹುದು. ಸಮಯವನ್ನಂತೂ ತಿಂದು ಹಾಕುವುದರಲ್ಲಿ ಸಂಶಯವೇ ಇಲ್ಲ. ಅತಿಯಾದ ಬಳಕೆ ಆರೋಗ್ಯಕ್ಕೆ ಮಾರಕ ಎಂಬುದು ಮಕ್ಕಳಿಗೆ ತಿಳಿಯುತ್ತಿಲ್ಲ. ಮಾಯಾಜಾಲದಲ್ಲಿ ಬಂದಿಯಾದ ಮೋಜಿನ ಲೋಕದಲ್ಲಿ ಮೈಮರೆತ ಮಕ್ಕಳಿಗೆ ಮುಂದಿನ ಅನಾಹುತದ ಕಲ್ಪನೆ ಇಲ್ಲದಾಗಿದೆ. ಪುಸ್ತಕ ಹಿಡಿಯುವ ಕೈಗಳಲ್ಲಿ ಮೊಬೈಲ್ ವಿರಾಜಮಾನವಾಗಿದೆ. ಎಳೆಯ ಬೆರಳುಗಳು ಸ್ಕ್ರೀನ್ ಸವರುವುದರಲ್ಲಿ ನಿರತವಾಗಿವೆ. ಶಾಲೆ ಮುಗಿಸಿ ಮನೆಗೆ ಹೋದ ತಕ್ಷಣ ಮೊಬೈಲ್ ಕೈಗೆತ್ತಿಕೊಳ್ಳುವ ಮಕ್ಕಳೂ ಇದ್ದಾರೆ. ಪಾಲಕರು ಎಚ್ಚೆತ್ತುಕೊಂಡು ಮಕ್ಕಳ ಮೊಬೈಲ್ ಚಟವನ್ನು ಬಿಡಿಸುವತ್ತ ಗಮನಹರಿಸಬೇಕು. ಅತಿಯಾದ ಬಳಕೆಯಿಂದಾಗುವ ಪರಿಣಾಮಗಳನ್ನು ತಿಳಿ ಹೇಳಬೇಕು. ಓದಿನತ್ತ ಮನಸ್ಸು ಮಾಡುವಂತೆ ನೋಡಿಕೊಳ್ಳಬೇಕು. ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗುವಂತೆ ಮಾಡಬೇಕು. ಮಕ್ಕಳು ವಿನೂತನ ಹವ್ಯಾಸಗಳನ್ನು ರೂಢಿಸಿಕೊಳ್ಳುವಂತೆ ಪ್ರೇರೇಪಿಸಬೇಕು. ಸಮಯ ಸದುಪಯೋಗಪಡಿಸಿಕೊಂಡು ಉತ್ತಮ ದಿನಚರಿಯನ್ನು ಪಾಲಿಸುವಂತೆ ಅರಿವು ಮೂಡಿಸಬೇಕು. ಒಟ್ಟಿನಲ್ಲಿ ಮೊಬೈಲ್ ಮಾಯೆಯಿಂದ ಮುಗ್ಧ ಮನಸ್ಸುಗಳನ್ನು ದೂರವಿರಿಸುವಲ್ಲಿ ನಮ್ಮೆಲ್ಲರ ಕಾಳಜಿ ಅತ್ಯಗತ್ಯ.
ಇದುವರೆಗೆ N R Thakkai ಅವರಿಂದ ಚಿಂತನ ಕೇಳಿದಿರಿ. ಆಕಾಶವಾಣಿ ಧಾರವಾಡ.